Sanjevani.
ಒಟ್ಟು ಸುಮಾರು ಈ ಆ, ಮಾದಕ ವಸ್ತುಗಳ ಆ, ಹಾಳೆ ಪ್ರಕರಣಗಳಿರ್ತಕ್ಕಂಥ ಸುಮಾರು ಮುನ್ನೂರ ಎಂಬತ್ತು ಆರೋಪಿಗಳನ್ನು ಕರೆಸಿ ಅವರ ಕೂಲಂಕುಷ ವಿಚಾರಣೆಯನ್ನು ಮಾಡಲಾಗಿದೆ. ಜೊತೆಗೆ ಅವರ ಮನೆಗಳಿಗೂ ಹೋಗಿ ತಪಾಸಣೆಯನ್ನು ಕೈಗೊಳ್ಳಲಾಗಿದೆ. ಅದೇ ರೀತಿಯಾಗಿ ಕೆಲವೊಂದು ಈ ಬಾರ್ ರೆಸ್ಟೋರೆಂಟ್ಗಳಲ್ಲಿ ಇರ್ತವೆ, ಅಂಥವುಗಳನ್ನು ಕೂಡ ಸುಮಾರು ಸಾವಿರದ ಆರುನೂರ ಮೂವತ್ತ್ಮೂರು ಕಡೆಗಳಲ್ಲಿ ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ಗಳನ್ನು ತಪಾಸಣೆ ಮಾಡಿ ಅಲ್ಲೇ ಯಾರಾದರೂ ವೃತ್ತಿಪರ ಆರೋಪಿಗಳು, ಅಪರಾಧಿಗಳು, ಆ, ರೌಡಿ ಚಟುವಟಿಕೆಯಲ್ಲಿರ್ತಕ್ಕಂಥವ್ರು ಯಾರಾದರೂ ಅಲ್ಲಿ ಆಶ್ರಯ ತೆಗೆದುಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಆ, ತಪಾಸಣೆಯನ್ನು ಮಾಡಲಾಗಿದೆ. ಹಾಗೆಯೇ ಸಾವಿರದ ಇಪ್ಪತ್ತು ಲಾಡ್ಜ್ಗಳನ್ನು ತಪಾಸಣೆ ಮಾಡಲಾಗಿದೆ. ಸುಮಾರು ಸಾವಿರದ ಇನ್ನೂರ ಇಪ್ಪತ್ತ್ಮೂರು ರೂಢಿಗತ ರೌಡಿ ಶೀಟರ್ಗಳೇನಿತ್ತು ಅವರ ಮನೆಗಳು ಮತ್ತು ಅವರು ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಅವರ ಒಂದು ಕರೆಸಿ ವಿಚಾರಣೆಯನ್ನು ಮಾಡಲಾಗಿದೆ. ಜೊತೆಗೆ ಸಾವಿರದ ನೂರ ಹದಿಮೂರು ಎಂ ಒ ಬಿಗಳನ್ನು ಕರೆಸಿ ವಿಚಾರಣೆಯನ್ನು ಮಾಡಲಾಗಿದೆ. ಹಾಗೆ ಕೆಲವೊಂದು ಆ, ಈ ವಿಚಾರಣೆಯ ಸಂಬಂಧದಲ್ಲಿ ಕಂಡುಬಂದಂಥ ಅಂಶಗಳ ಆಧಾರದ ಮೇಲೆ N D P S Act ಅಡಿಯಲ್ಲಿ ಒಂದು ಪ್ರಕರಣ, ಜೊತೆಗೆ ವಿಶ್ ಇತರ ವಿಶೇಷ ಕಾಯ್ದೆಗಳ ಅಡಿಯಲ್ಲಿ ಒಂದು ಪ್ರಕರಣ, ಕೋಟ್ಪಾ ಕಾಯ್ದೆ ಅಡಿಯಲ್ಲಿ ಇಪ್ಪತ್ತೊಂಬತ್ತು ಪ್ರಕರಣಗಳು, ವಿದೇಶಿಯರ ಕಾಯ್ದೆ ಮತ್ತು I T P ಕಾಯ್ದೆ ಅದರಲ್ಲಿ ಮೂರು ಪ್ರಕರಣಗಳು, ಹೀಗೆ ಆ, ಅನೇಕ ಕಾರ್ಯಾಚರಣೆಗಳನ್ನು ಬೆಂಗಳೂರು ನಗರ ಪೊಲೀಸರು ಎಲ್ಲ ಕಡೆಗಳಲ್ಲೂ ಮಾಡಿದ್ದಾರೆ. ಜೊತೆಗೆ ಇದೇ ಸಂದರ್ಭದಲ್ಲಿ ಕೆಲವೊಂದು ಆ, ಈ ಕೆಲವೊಂದು ವಿದೇಶಿಯರು ಅನಧಿಕೃತವಾಗಿ, ಅಂದರೆ ಅವರ ವೀಸಾ ಅವಧಿ ಮುಗಿದ್ರೂ ಕೂಡ ಇಲ್ಲೇ ಇರ್ತಕ್ಕಂಥದ್ದು ಆ, ಕೂಡ ಕಂಡು ಬಂದಿದ್ದು, ಅಂಥವರ ಮೇಲೆಯೂ ಕೂಡ ಈ ರೀತಿ ಓವರ್ ಸ್ಟೇಯಿಂಗ್ ಫಾರಿನರ್ಸ್ ಏನಿದ್ದಾರೆ ಅವರುಗಳ ಮೇಲೆಯೂ ಕೂಡ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಈ ವಿದೇಶಿಯರ ವಿರುದ್ಧ ನಡೆಸಿರ್ತಕ್ಕಂಥ ಕಾರ್ಯಾಚರಣೆ ಸುಮಾರು ನಾನು ಜೊತೆಗೆ ಕೆಲವೊಂದು ಉತ್ತಮ ಪತ್ತೆ ಕಾರ್ಯಗಳ ಬಗ್ಗೆ ತಮ್ಮ ಮಾಹಿತಿಯನ್ನು ಸೆಳೆಯಲಿದ್ದೇವೆ, ತಮ್ಮ ಗಮನವನ್ನು ಸೆಳೆಯಲಿದ್ದೇವೆ. ಮೊದಲನೇದಾಗಿ ತಮಗೆಲ್ಲ ಗೊತ್ತಿರೋ ಹಾಗೆ ಈಗಾಗಲೇ ನಾವು ವರ್ಷದ ಕೊನೆಯ ತಿಂಗಳಿನಲ್ಲಿದ್ದೇವೆ. ಇನ್ನು ಕೆಲವೇ ದಿವಸಗಳಲ್ಲಿ ಇಪ್ಪತ್ತು ಇಪ್ಪತ್ತ್ಮೂರಕ್ಕೆ ವಿದಾಯವನ್ನು ಇಪ್ಪತ್ತು ಇಪ್ಪತ್ತ್ನಾಲ್ಕಕ್ಕೆ ವಿದಾಯವನ್ನು ಹೇಳಿ ಇಪ್ಪತ್ತು ಇಪ್ಪತ್ತೈದರ ಒಂದು ಸ್ವಾಗತವನ್ನು ಬೆಂಗಳೂರು ನಗರ ಮಾಡಲಿದೆ. ಅದಕ್ಕೆ ಅನುಗುಣವಾಗಿಯೇ ನಗರದಲ್ಲಿ ವರ್ಷ ಹೊಸ ವರ್ಷಾಚರಣೆಯ ಸಂಬಂಧ ನಗರದ ಬೇರೆ ಬೇರೆ ಭಾಗಗಳಲ್ಲಿ ಸಡಗರ ಸಂಭ್ರಮದಿಂದ ಹೊಸ ವರ್ಷಾಚರಣೆಯನ್ನು ಕೂಡ ಮಾಡಲಾಗ್ತದೆ. ಅಂತಹ ಸಂದರ್ಭದಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯಬಾರದು, ಜೊತೆಗೆ ಯಾವುದೇ ರೀತಿಯಾದಂತಹ ಒಂದು ಆ- ಆ, ಅನೈತಿಕ ಅಕ್ರಮ ಚಟುವಟಿಕೆಗಳು ಆಗಬಾರ್ದು ಅನ್ನೋದನ್ನು ಗಮನದಲ್ಲಿಟ್ಟುಕೊಂಡು ಬೆಂಗಳೂರು ನಗರದ ಎಲ್ಲ ಭಾಗಗಳಲ್ಲಿ ನಾವು ಒಂದು ವ್ಯಾಪಕ ಕಾರ್ಯಾಚರಣೆಯನ್ನು ನಡೆಸಿ ಅನೇಕ ಆ, ಏನು ಈ ಹೈಡೌಟ್ಗಳಿದ್ದಾವೆ ಅಥವಾ ಈ ಲಾಡ್ಜ್ಗಳು, ರೆಸ್ಟೋರೆಂಟ್ಗಳು ಇವುಗಳನ್ನೆಲ್ಲ ಪ ಚೆಕ್ ಮಾಡೋದರ, ತಪಾಸಣೆ ಮಾಡೋದರ ಜೊತೆಗೆ ಮುಖ್ಯವಾಗಿ ಈ ಹೊಸ ವರ್ಷಾಚರಣೆಯ ಸಂದರ್ಭದಲ್ಲಿ ಯಾವುದೇ ರೀತಿಯ ಮಾದಕ ವಸ್ತುಗಳ ಸಾಗಾಟ, ಮಾರಾಟ.